ಗೆಳೆಯರೇ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ತುಂಗಭದ್ರಾ ಜಲಾಶಯದ ನೀರು ಹಸಿರಾಗಿದೆ, ಅದಕ್ಕೆ ಪರಿಹಾರ ಪಡೆಯುವ ಮಾರ್ಗದ ಕುರಿತು ಚರ್ಚಿಸಲಾಗಿದೆ. ರೈತರು ರೈತ ಸಂಕಷ್ಟಗಳು ಹೆಚ್ಚಾಗುತ್ತಲಿದ್ದು ಪ್ರತಿಯೊಂದಕ್ಕೂ ಹೋರಾಟ ಮಾಡುತ್ತಾ ಹೋದರೆ ಕೃಷಿ ಯಾವಾಗ ಮಾಡುವುದು ಎನ್ನುವ ಪ್ರಶ್ನೆ ರೈತರಿಗೆ ಸವಾಲಾಗಿ ಕಾಡಲಿದೆ. ರೈತರು ಸಾಂವಿಧಾನಿಕ ಹಕ್ಕನ್ನು ಬಳಸಿಕೊಂಡಲ್ಲಿ ಮಾತ್ರ ಸುಲಭವಾಗಿ ಪರಿಹಾರ ಪಡೆಯಲು ಸಾಧ್ಯತೆಗಳುಂಟು. ಈ ವಿಡಿಯೋದಲ್ಲಿ ಸಾಂವಿಧಾನಿಕ ಹಕ್ಕುಗಳನ್ನು ಪಡೆಯುವುದು ಹೇಗೆಂದು ಕೊನೆಯಲ್ಲಿ ವಿವರಿಸಲಾಗಿದೆ, ನೋಡೋಣ ಬನ್ನಿ. ನಿಗೂಢ ಬಣ್ಣಕ್ಕೆ ಬದಲಾದ ತುಂಗಭದ್ರೆ, ಭಾರೀ ಆತಂಕ. ಜೀವನಾಡಿ ನದಿಗೆ ಏನಾಯ್ತು? ಮಲಿನವಾದಳ ಕಲ್ಯಾಣ ಕರ್ನಾಟಕದ ಜೀವನಾಡಿ ತುಂಗಭದ್ರೆ. ಸಂಪೂರ್ಣ ಹಸಿರು ಬಣ್ಣಕ್ಕೆ ತಿರುಗಿದೆ ತುಂಗಭದ್ರಾ ನದಿಯ ನೀರು. ದನ ಕರುಗಳನ್ನ ನದಿಯಲ್ಲಿ ನೀರು ಕುಡಿಸಲು ರೈತರು ಹಿಂದೇಟು. ಗಂಗಾ ಸ್ನಾನ ತುಂಗಾಪಾನ ಅನ್ನೋದು ನಾಣ್ಣುಡಿ. ಈಗ ತುಂಗೆ ಕುಡಿಯೋದಕ್ಕಲ್ಲ, ಬೆಳೆಗಳಿಗೆ ಬಳಸಲು ಯೋಗ್ಯಳಲ್ಲ ಎಂಬ ಸಂಶಯ ಮೂಡಿದೆ. ಮಲೆನಾಡಿನಿಂದ ಹರಿದು ಬರೋ ತುಂಗಭದ್ರೆ ಮಲಿನವಾದ್ಲ ಎಂಬ ಆತಂಕ ಗದಗದ ಜನರಲ್ಲಿ ಮೂಡಿದೆ. ಇಡೀ ತುಂಗಭದ್ರಾ ನದಿ ಹಸಿರು ವರ್ಣಕ್ಕೆ ತಿರುಗಿ ದಾಹ ತೀರಿಸಿಕೊಳ್ಳಲು ಆಗದಷ್ಟು ಮಲಿನವಾದಂತೆ ಕಾಣುತ್ತಿದೆ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕು ಕೊರ್ಲಳ್ಳಿ ಬಳಿ ತುಂಗಭದ್ರಾ ನದಿಯ ನೀರು ಸಂಪೂರ್ಣ ಹಸಿರು ಬಣ್ಣಕ್ಕೆ ತಿರುಗಿದೆ. ಕಳೆದ ಒಂದು ವಾರದಿಂದ ನದಿ ನೀರು ಹಚ್ಚ ಹಸಿರಾಗಿ ಹರಿಯುತ್ತಿದೆ. ಮೊದಮೊದಲು ನದಿ ನೀರು ಪಾಚಿಗಟ್ಟಿರಬಹುದು ಎಂದು ರೈತರು ಸುಮ್ಮನಾಗಿದ್ದರು. ಆದರೆ ದಿನ ಕಳೆದಂತೆ ನದಿ ನೀರು ಮತ್ತಷ್ಟು ಹಸಿರು ಬಣ್ಣಕ್ಕೆ ತಿರುಗಿದೆ. ಇದರಿಂದ ಆತಂಕಗೊಂಡ ನದಿ ಪಾತ್ರದಲ್ಲಿನ ರೈತರು ತಮ್ಮ ದನ ಕರುಗಳನ್ನು ನದಿಯಲ್ಲಿ ನೀರು ಕುಡಿಸಲು ಹಿಂದೇಟು ಹಾಕಿದ್ದಾರೆ. ಗದಗ ಜಿಲ್ಲೆ ಮುಂಡರಗಿ ತಾಲೂಕು ಹಮ್ಮಗಿ ಗ್ರಾಮದಲ್ಲಿ ಶಿಂಗಟಾಲೂರು ಏತ ನೀರಾವರಿ ಯೋಜನೆಯಡಿ ತುಂಗಭದ್ರಾ ನದಿಗೆ ಬ್ಯಾರೇಜ್ನ ನಿರ್ಮಿಸಲಾಗಿದೆ. ಸದ್ಯ ಬ್ಯಾರೇಜ್ ಹಿನ್ನೀರಿನಲ್ಲಿಯೂ ನೀರು ಹಸಿರು ಬಣ್ಣಕ್ಕೆ ತಿರುಗಿದ್ದು, ಅಲ್ಲಿಂದ ಮುಂದೆ ಕೊರ್ಲಳ್ಳಿ, ಮೊದಲಗಟ್ಟಿ, ಮದಲಗಟ್ಟಿ ಸೇತುವೆವರೆಗೂ ನದಿಯ ನೀರು ಹಸಿರುಗೊಂಡಿದೆ. ಅಲ್ಲದೆ ನದಿ ಪಾತ್ರದಲ್ಲಿರುವ ಜಮೀನುಗಳಿಗೂ ಸಹ ಪಂಪ್ಸೆಟ್ ಮೂಲಕ ಇದೇ ನೀರು ಹರಿಯುತ್ತಿದೆ. ಇದರಿಂದ ರೈತರು ಕಷ್ಟಪಟ್ಟು ಬೆಳೆದ ಬೆಳೆಗಳು ಎಲ್ಲಿ ನಾಶವಾಗುತ್ತೋ ಎಂಬ ಆತಂಕ ಮೂಡಿದೆ. ಕೆಲವೆಡೆ ಬೇರೆ ದಾರಿ ಇಲ್ಲದೆ ಅದೇ ಹಸಿರು ಬಣ್ಣಕ್ಕೆ ತಿರುಗಿದ ನೀರನ್ನು ಬೆಳೆಗಳಿಗೆ ಬಳಕೆ ಮಾಡಲಾಗುತ್ತಿದೆ. ಇಷ್ಟಾದರೂ ಯಾವ ಅಧಿಕಾರಿಗಳು ಕಾರ್ಯಪ್ರವೃತ್ತರಾಗಿಲ್ಲ ಅಂತ ಜನರು ಕಿಡಿಕಾರ್ತಾ ಇದ್ದಾರೆ. ನದಿ ಪಾತ್ರದಲ್ಲಿ ಹಲವಾರು ಕಾರ್ಖಾನೆಗಳಿದ್ದು, ಇವುಗಳಿಂದ ಬರುವ ತ್ಯಾಜ್ಯಯುಕ್ತ ನೀರಿನಿಂದ ನದಿಯ ನೀರು ಹೀಗಾಯ್ತಾ ಅನ್ನುವ ಅನುಮಾನ ಕಾಡತೊಡಗಿದೆ. ನದಿಯ ನೀರನ್ನು ಪ್ರಯೋಗಾಲಯಕ್ಕೆ ಕಳಿಸಿ ಯಾವ ಕಾರಣದಿಂದ ನೀರು ಈ ಬಣ್ಣಕ್ಕೆ ತಿರುಗಿದೆ ಅನ್ನೋದನ್ನ ಪತ್ತೆ ಮಾಡಬೇಕು ಎಂಬ ಒತ್ತಾಯ ಕೇಳಿಬಂದಿದೆ. ಇನ್ನಾದರೂ ಜಿಲ್ಲಾಡಳಿತವಾಗಲಿ ತಾಲೂಕಾಡಳಿತವಾಗಲಿ ಮೈ ಚಳಿ ಬಿಟ್ಟು ತುಂಗಭದ್ರಾ ನದಿಗೆ ಗಂಭೀರ ಸಮಸ್ಯೆಯನ್ನು ಸರಿಪಡಿಸುವಲ್ಲಿ ಕಾರ್ಯಪ್ರವೃತ್ತರಾಗ್ತಾರಾ ಕಾದು ನೋಡಬೇಕಿದೆ. ಗೆಳೆಯರೆ, ಜಲಾಶಯದ ನೀರು ಹಸಿರು ಬಣ್ಣಕ್ಕೆ ತಿರುಗಿದ್ದು ಮೇಲುನೋಟಕ್ಕೆ ಅಪಾಯಕಾರಿ ಎನಿಸುತ್ತಿದೆ. ಅದರ ತನಿಖೆ ಕೂಡಲೇ ಆಗಬೇಕಿದೆ. ಭ್ರಷ್ಟ ರಾಜಕಾರಣಿಗಳಿಂದಾಗಿ ಅಧಿಕಾರಿಗಳು ಸಹಜವಾಗಿ ಭ್ರಷ್ಟಾಚಾರದಲ್ಲಿ ಪಾಲುದಾರರಾಗಿರುತ್ತಾರೆ. ಅದಕ್ಕೆಲ್ಲ ಕಾರಣ ನಾವು ನಮ್ಮ ಸಾಂವಿಧಾನಿಕ ಹಕ್ಕುಗಳನ್ನು ಬಳಸಿಕೊಳ್ಳುತ್ತಿಲ್ಲವಾಗಿದೆ. ಅದರಿಂದಾಗಿ ಚುನಾಯಿತರು ತಮ್ಮ ಕರ್ತವ್ಯಗಳನ್ನು ಮರೆತಿದ್ದಾರೆ. ಸಂವಿಧಾನದಲ್ಲಿ 73 ಹಾಗೂ 74ನೇ ಕಲಂಗಳಿಗೆ ತಿದ್ದುಪಡಿಯನ್ನು ತರಲಾಗಿದ್ದು, ಪಂಚಾಯಿತಿಗಳನ್ನು ಮೂರನೇ ಹಂತದ ಸರ್ಕಾರವೆಂದು ಸಂಪೂರ್ಣ ಅಧಿಕಾರವನ್ನು ನೀಡಲಾಗಿದೆ. ಗ್ರಾಮ ಸಭೆಗೆ ಗ್ರಾಮ ಸಂಸತ್ತಿನ ಅಧಿಕಾರವನ್ನು ನೀಡಲಾಗಿದೆ. ರೈತರು ಬಳಸಿಕೊಳ್ಳಲು ಮುಂದಾಗಬೇಕಿದೆ. ಗ್ರಾಮ ಸಭೆಗೆ ಗ್ರಾಮದ ರೈತರ, ಕೃಷಿ ಕಾರ್ಮಿಕರ ಹಾಗೂ ಇತರೆ ಜನಸಮುದಾಯಗಳ ಕೃಷಿ, ನೀರಾವರಿ, ವಿದ್ಯುತ್, ಬೆಳೆ ಹಾಗೂ ಸಾಲ, ಸಹಕಾರಿ, ವಸತಿ ಸೇರಿಕೊಂಡಂತೆ ಎಲ್ಲ ಸಮಸ್ಯೆಗಳ ಕುರಿತು ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಳ್ಳುವ ಅಧಿಕಾರವಿದ್ದು, ಅಧಿಕಾರಿಗಳನ್ನು ಸಭೆಗೆ ಕರೆಸಿಕೊಳ್ಳುವ ಹಕ್ಕು ಕೂಡ ನೀಡಲಾಗಿದೆ. ತುಂಗಭದ್ರೆ ನೀರು ಮಲಿನಗೊಂಡಿದ್ದು, ಈ ವಿಷಯಕ್ಕೆ ಸಂಬಂಧಿಸಿದಂತೆ ನೀರಾವರಿ ಇಲಾಖೆಯ ಅಧಿಕಾರಿಗಳನ್ನು ಹಾಗೂ ಪೊಲ್ಯೂಷನ್ ಬೋರ್ಡ್ ಕಂಟ್ರೋಲ್ ಅಧಿಕಾರಿಗಳನ್ನು ಕರೆಸಿ ಪರಿಹಾರ ಒದಗಿಸಲು ಒತ್ತಾಯಿಸಬಹುದಾಗಿದೆ. ಆಯಾ ಕ್ಷೇತ್ರದ ಶಾಸಕರು ಯಾವುದೇ ಪಕ್ಷಕ್ಕೆ ಸೇರಿದವರಾಗಲಿ, ಅದು ಅವರ ಜವಾಬ್ದಾರಿಯಾಗಿರುತ್ತದೆ. ಅವರು ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸುತ್ತಿಲ್ಲವಾಗಿದ್ದು, ಬದಲಿಗೆ ಪಂಚಾಯಿತಿಗಳನ್ನು ಸ್ವತಂತ್ರವಾಗಿ ಕಾರ್ಯಾಚರಣೆ ಮಾಡದಂತೆ ತಡೆಯುತ್ತಿದ್ದಾರೆ. ಪಂಚಾಯಿತಿಗಳ ಗ್ರಾಮ ಸಭೆಗಳಲ್ಲಿ ತೀರ್ಮಾನ ಕೈಗೊಂಡು ಕ್ಷೇತ್ರದ ಶಾಸಕರಿಗೆ ಮನವಿಯನ್ನು ಸಲ್ಲಿಸುವ ಮುಖಾಂತರ ಸಮಸ್ಯೆಗೆ ಪರಿಹಾರವನ್ನು ಒದಗಿಸುವಂತೆ ಒತ್ತಾಯ ಮಾಡುವಂತಾಗಬೇಕಿದೆ. ಅದರೊಟ್ಟಿಗೆ ಕ್ಷೇತ್ರದ ಶಾಸಕರಿಗೆ ಮತ ಕೊಡಿಸಿರುವ ಗ್ರಾಮದ ಆಯಾ ಪಕ್ಷದ ಮುಖಂಡರಿಗೆ ಒತ್ತಾಯಿಸುವ ಕ್ರಮ ಕೈಗೊಳ್ಳಬೇಕಿದೆ. ಮತ ಕೊಡಿಸಿದ ರಾಜಕೀಯ ಪಕ್ಷಗಳ ಕಾರ್ಯಕರ್ತರುಗಳ ಅವರಿಂದ ಮತದಾರರ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಜವಾಬ್ದಾರಿಯನ್ನು ಹೊರುವಂತಾಗಬೇಕು. ಇಲ್ಲವಾದಲ್ಲಿ ಮುಂದೆ ಬರುವ ಚುನಾವಣೆಗಳಲ್ಲಿ ಮತ ಕೇಳಲು ಬರಕೂಡದೆಂದು ಎಚ್ಚರಿಸಬೇಕು. ರೈತರು ಜಾಗೃತಿಗೊಳ್ಳಬೇಕಾಗಿದೆ. ಇಲ್ಲವಾದಲ್ಲಿ ಮುಂದೆ ಬರುವ ದಿನಗಳು ಕೆಟ್ಟ ದಿನಗಳಾಗಿದ್ದು, ಕೃಷಿ ಮಾಡಲು ಬದುಕುವುದು ಕಷ್ಟವಾಯಿತೆಂದು ಎಚ್ಚರಿಕೆಯನ್ನು ನೀಡಲು Gramaswarajya Media ಇಚ್ಛಿಸುತ್ತದೆ. ಗೆಳೆಯರೇ, ಇದು ನಿಮ್ಮ ಚಾನಲ್, ಬೆಂಬಲಿಸಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಮಿತ್ರರಲ್ಲಿ ವಿಡಿಯೋಗಳನ್ನು ಹಂಚಿಕೊಳ್ಳಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ.